ಈಗ ಇದ್ದೀವಿ ಸೈಟ್ ವಿಸಿಟ್ಗೆ ಇದ್ದೀವಿ ಬೆಳಗಾವಿ ಬೆಳೀಬೇಕು ಅಂತಂದರೆ ಬೆಳಗಾವಿ ಗ್ರಾಮೀಣದಲ್ಲಿನೇ ಅವಕಾಶ ಇದೆ ನಾವು ಸಿಟಿಯನ್ನು ಬೆಳೆಸ್ಬೇಕು ಅನ್ನೋದು ಉದ್ದೇಶ ನಮ್ಮೆಲ್ಲರದು ಸೊ ಒಂದು ಮೂರು ನಾವು ನಾವೀಗಾಗಲೇ ಐಡೆಂಟಿಫೈ ಮಾಡಿದ್ದೀವಿ ಸುವರ್ಣ ಸೌಧ ಹತ್ತಿರ ಒಂದು ಕನ್ನಬರ್ಗಿಯಲ್ಲಿ ಒಂದು ಹಿಂಡಲ್ಗಾದಲ್ಲಿ ಒಂದು ಸೊ ಸುವರ್ಣ ಸೌಧ ಸ್ವಲ್ಪ ಸಿಟಿಗೆ ದೂರ ಆಗುತ್ತೆ ಹಿಂಡಲ್ಗಾ ಅಂತಂದರೆ ಈಗ ಈಗ ಬೆಳಗಾವು ಹಿಂಡಲ್ಗಾ ಎಲ್ಲ ಒಂದಾಗಿಬಿಟ್ಟಿತ್ತು ಸೊ ಅಲ್ಲಿ ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ನಾವು ಡಿ ಸಿ ಅವರು ಎಲ್ಲರೂ ಈಗ ಹೋಗಿದೆ ಹಿಂಡಲಗಾದಲ್ಲಿ ಒಂದು ನಾಲ್ಕು ಎಕರೆ ನಾಲ್ಕೂವರೆ ಎಕರೆ ಇದೆ ಸುವರ್ಣಸೌಧ ಹತ್ತಿರ ನಮಗೆ ಸಿಕ್ಕುತ್ತೆ ಒಂದು ಹತ್ತು ಎಕರೆವರೆಗೂ ಸಿಕ್ಕಬಹುದು ಈಗೇನು ಜಾಗ ಇದೆಲ್ಲ ಇಲ್ಲೂ ಕೂಡ ಖಂಡಿತವಾಗ್ಲೂ ನಾನು ನಂದು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರದು ಇಲ್ಲೇ ಅನ್ನೋ ಆಸೆಯಿಂದನೇ ನಾವೆಲ್ಲ ಮೀಟಿಂಗ್ ಮಾಡಿದ್ವಿ ತಮಗೂ ಎಲ್ಲರಿಗೂ ಗೊತ್ತಿದೆ ಹಿಂದಿನ ಡಿ ಸಿ ಅವರು ಆದರೆ ಏನಾಗಿದೆ ಇವೆಲ್ಲ ಹೆರಿಟೇಜ್ ಬಿಲ್ಡಿಂಗ್ಸ್ ಇವೆಲ್ಲ ಏನಿದಾವೆ ಸಬ್ ರೆಜಿಸ್ಟ್ ಆಫೀಸ್ ಆಗಲಿ ಈ ಈ ಬಿಲ್ಡಿಂಗ್ಗಳಾಗಲಿ ಇವೆಲ್ಲ ಹೆರಿಟೇಜ್ ಬಿಲ್ಡಿಂಗ್ಸ್ ನೂರಾರು ವರ್ಷ ಹಿಂದಿನ ಬಿಲ್ಡಿಂಗ್ಗಳು ಸೊ ಎಲ್ಲಿ ಮತ್ತು ಇದ್ರ ಬಗ್ಗೆ ಚರ್ಚೆಗಳು ಅನಾವಶ್ಯಕವಾಗಿ ಈಗಾಗಲೇ ಐವತ್ತೈದು ಕೋಟಿ ಹಣ ಬಿಡುಗಡೆ ಆಗಿದೆ ಅನಾವಶ್ಯಕವಾಗಿ ಚರ್ಚೆಗಳಾಗಬಾರ್ದು ಅಂತ ಹೇಳಿ ಮತ್ತು ಬ್ರೀದಿಂಗ್ ಸ್ಪೇಸು ಬೇಕು ಎಲ್ಲ ಇಲ್ಲೇನೂ ಆಗಿರೋದ್ರಿಂದ ಎಲ್ಲರೂ ಜಿಲ್ಲಾ ಪಂಚಾಯತ್ ಆಗಲಿ ಬೆಲೆ ಇಲ್ಲೇ ಆಗಿರೋದ್ರಿಂದ ಸ್ವಲ್ಪ ಇದಾಗ್ತಾ ಇದೆ ಸ್ವಲ್ಪ ಬ್ರೀದಿಂಗ್ ಸ್ಪೇಸ್ ಇರಲಿ ಅಂತ ಹೇಳಿ ಗಾಳಿ ಆಡ್ಲಿ ಅಂತ ಹೇಳಿ ಬೇರೆ ಕಡೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಯಾವ ಬೆಲೆ ರೂಪಾಯಿ ವಾಹನ ಖರೀದಿ ಮಾಡೋದಕ್ಕೂ ದರ ನಾಳೆ ಬಿಜೆಪಿಯವರು ಫ್ರೀಡಂ ಪಾರ್ಕ್ ನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ತಾರೆ ನಾವು ಬಿಜೆಪಿಯವರ ಈ ಹೋರಾಟವನ್ನ ತಡವಾದರೂ ಅಟ್ಲೀಸ್ಟ್ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರಲ್ಲ ಅವ್ರಿಗೆ ಶುಭಾಶಯವನ್ನು ಹೇಳ್ತೀನಿ ಯಾಕಂತಂದರೆ ಕೇಂದ್ರ ಸರ್ಕಾರದಿಂದ ಎಷ್ಟೊಂದು ಬೆಲೆ ಏರಿಕೆ ಆಗ್ತಾ ಇದೆ ಕೇಂದ್ರ ಸರ್ಕಾರದಿಂದ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಿಗೆ ಆಗಿದೆ ಗ್ಯಾಸ್ ಬೆಲೆ ಹೆಚ್ಚಿಗೆ ಆಗಿದೆ ಗೊಬ್ಬರ ಬೆಲೆ ಹೆಚ್ಚಿಗೆ ಆಗಿದೆ ಬಂಗಾರ ಎಷ್ಟಿತ್ತು ಬಂಗಾರದ ಬೆಲೆ ಹೆಚ್ಚಿಗೆ ಆಗಿದೆ ಪ್ರತಿಯೊಂದು ದಿನಸಿ ಸಾಮಾನದ ಬೆಲೆ ಹೆಚ್ಚಿಗೆ ಆಗಿದೆ ಇದರ ವಿರುದ್ಧ ಅವ್ರು ಮೊದಲು ಹೋರಾಟ ಮಾಡಲಿ ಏನು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿ ಏನು ಮಾಡೋರು ಏನು ರೈತ ವಿರೋಧಿಗಳ ಇವರು ನಾಲ್ಕು ರೂಪಾಯಿ ಹೆಚ್ಚು ಮಾಡಿದ್ರೆ ಏನು ಸರ್ಕಾರ ನಾಲ್ಕು ರೂಪಾಯಿ ತೊಗೊಳ್ತಾ ಇದೆಯಾ ಹಾಲನ್ನು ಇಲ್ವಲ್ಲ ನಾಲ್ಕು ರೂಪಾಯಿ ಒಂದು ಲೀಟ್ರ್ ಹಾಲಿಗೆ ಹೆಚ್ಚಿಗೆ ದರ ಮಾಡಿದರೆ ಅದು ನಾವು ರೈತರಿಗೆ ನೇರವಾಗಿ ಕೊಡುವಂಥ ಕೆಲಸವನ್ನು ಮಾಡ್ತಾ ರೈತರ ಪರವಾದಂಥ ಸರ್ಕಾರ ಸಿದ್ದರಾಮಯ್ಯವ್ರ ಸರ್ಕಾರ ಸರ್ಕಾರ ಹೌದು ಇಷ್ಟು ಜನ ಎಂ ಪಿಗಳಿದ್ದಾರೆ ಇಷ್ಟು ಘಟಾನುಘಟಿಗಳ ನಾಯಕರಿದ್ದಾರೆ ಇದ್ದಾರೆ ಯಾರು ಕೇಂದ್ರ ಸರ್ಕಾರದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಇದೆ ನಮಗೆ ಬಜೆಟ್ನಲ್ಲಿ ನಮಗೆ ಕಡಿಮೆ ಹಣ ಕೊಟ್ಟಿದ್ದಾರೆ ನಮ್ಮ ಹಕ್ಕು ನಮ್ಮ ತೆರಿಗೆ ಅಂತ ಹೋರಾಟ ಮಾಡಿದ್ವಿ ಅದರಲ್ಲೂ ಕೂಡ ಒಂದು ಪರ್ಸೆಂಟ್ ಕಡಿಮೆ ಇದ್ದಾರೆ ಅದನ್ನೆಲ್ಲ ತೆಗೆದುಕೊಂಡು ಬರೋದು ಬಿಟ್ಟು ಜನರ ದಾರಿಯನ್ನು ತಪ್ಪಿಸ್ಲಿಕ್ಕೆ ಹೆಚ್ಚಾಯಿತು ಹೆಚ್ಚಾಯಿತು ಅಂತಂದರೆ ಮತ್ತು ಹಾಗಾದರೆ ನಾವು ಕೇಳಕ್ಕೆ ಬಯಸ್ತೀವಿ ಅವ್ರನ್ನ ಯು ಪಿ ಎ ಗೌರ್ಮೆಂಟ್ ಇದ್ದಾಗ ಎಷ್ಟಿತ್ತು ಪೆಟ್ರೋಲ್ ಡೀಸೆಲು ಈಗ ಎಷ್ಟಾಗಿದೆ ಸಿಲಿಂಡರ್ ಬೆಲೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕೇಂದ್ರದಲ್ಲಿದ್ದಾಗ ಎಷ್ಟಿತ್ತು ಎಷ್ಟಾಗಿದೆ ಅಲ್ಲ ನಾವು ಕೇಳಬೇಕಾಗತ್ತೆ ಅವ್ರು ಮಾಡಿದಾರಂತೆ ನಾವು ಮಾಡ್ತಾ ಇಲ್ಲ ಅವರ ಹಾಗೆ ಬಿ ಜೆ ಪಿಯವರ ಅವರ ಹಾಗೆ ಅವೈಜ್ಞಾನಿಕವಾಗಿ ನಾವು ಮಾಡ್ತಾ ಇದ್ವಿ ನಾವು ರೈತರಿಗೆ ಅನುಕೂಲ ಮಾಡ್ತೇವೆ ರಾಜ್ಯದ ಹಣಕಾಸಿನ ಸ್ಥಿತಿ ಚಿಂತಾಜನಕವಾಗಿದೆ ಅನ್ನೋ ಒಂದು ಆರೋಪವನ್ನು ಕೂಡ ಮಾಡ್ತಾರೆ ಹಣ ಇಲ್ಲ ಗುತ್ತಿಗೆದಾರರ ಅರವತ್ತು ಸಾವಿರ ರೂಪಾಯಿ ಬಿಲ್ ಬಾಕಿ ಕೂಡ ಇದೆ ಆಡಳಿತ ವ್ಯವಸ್ಥೆ ನನ್ನ ಬಾಯಿನ ಯಾಕೆ ತೆಗೆಸ್ತೀರಾ ಗುತ್ತಿಗೆದಾರರ ಹಣವನ್ನ ಬಿಲ್ ಬಾಕಿ ಇದೆ ಯಾವ್ದ್ರ ಸಲುವಾಗಿ ಬಿಲ್ ಬಾಕಿ ಇದೆ ಅದನ್ನ ಮೂಲ ಕಾರಣ ನೀವೆಲ್ಲ ಕೇಳಬೇಕಾಗತ್ತೆ ತಿಳ್ಕೊಳ್ಬೇಕಾಗತ್ತೆ ಈ ಇನ್ ಸೈಂಟಿಫಿಕ್ ಅದನ್ನೇ ಹೇಳ್ತೀನಿ ನಾನು ಸರ್ಕಾರ ಹೋಗುವಂಥ ಕೊನೆ ಆರು ತಿಂಗಳಲ್ಲಿ ಎಷ್ಟೋ ಸಾವಿರಾರು ಕೋಟಿ ಟೆಂಡರ್ ಇಲ್ಲದೆ ವರ್ಕ್ ಆರ್ಡರ್ ಇಲ್ಲದೆ ಬಜೆಟ್ನಲ್ಲಿ ಘೋಷಣೆ ಮಾಡಿದಂಥ ಕೆಲಸ ಇವರೆಲ್ಲ ಮಾಡಿ ಹೋಗಿದ್ದಾರೆ ಆ ಹೊರೆ ನಮ್ಮ ತಲೆ ಮೇಲೆ ಬಂದಿದೆ ಅದಕ್ಕೋಸ್ಕರ ನಮಗೆ ಭಾರ ಆಗಿದೆ ನಮ್ಮ ನಮ್ಮ ಬೆನ್ನು ಬಾಗ್ತಾ ಇದೆ ಹೊರತಾಗಿ ಕಾಂಗ್ರೆಸ್ನಿಂದ ಅಥವಾ ಗ್ಯಾರಂಟಿಯಿಂದ ಖಂಡಿತವಾಗ್ಲೂ ಇಲ್ಲ ಇದು ಪಿಯವರ ತಪ್ಪಿನಿಂದ ಇವತ್ತು ಎಲ್ಲ ಕಾಂಟ್ರಾಕ್ಟ್ಗಳು ಗೋಳ್ ಅಂದರೆ ತೊಂದರೆಯಲ್ಲಿ ಸಿಲುಕಿಕೊಂಡಿರೋದು ಮೂಲ ಕಾರಣ ಬಿಜೆಪಿಯವರು ಗ್ರಹಲಕ್ಷ್ಮಿಯನ್ನ ಆಲ್ರೆಡಿ ಬಂದಾಯಿತು ತಮಗೆ ಯಾಕೋ ನ್ಯೂಸ್ ಇನ್ನೂ ಬಂದಲ್ವಲ್ಲ ಹೌದು ಎಲ್ಲ ಎಲ್ಲ ಎಲ್ಲರ ಅಕೌಂಟ್ಗೆ ಗ್ರಹಲಕ್ಷ್ಮಿಯ ಜನವರಿಯಕ್ಕಂತೂ ಮೊನ್ನೆ ಎಲ್ಲರಿಗೂ ಹೋಗಿ ಯುಗಾದಿ ಹಬ್ಬನೂ ಆಯಿತು ರಂಜಾನ್ ಹಬ್ಬನೂ ಆಯಿತು ಇನ್ನೂ ಒಂದು ಫೆಬ್ರವರಿ ಒಂದೇ ಬಾಕಿ ಯಾಕೆ ಪ್ರತಿ ತಿಂಗಳು ಅಪ್ಡೇಟ್ ತಗೋಬೇಕಾ ಗ್ರಹಲಕ್ಷ್ಮಿ ಫೆಬ್ರವರಿ ತಿಂಗಳದ್ದನ್ನು ಫೈನಾನ್ಸ್ನಿಂದ ನನಗೆ ಎರಡು ಸಾವಿರದ ಐದುನೂರು ಕೋಟಿ ಕ್ಲಿಯರ್ ಆಗಿದೆ ನಿನ್ನೆನೇ ತರ್ಟಿ ಫಸ್ಟು ಕ್ಲೋಸಿಂಗ್ ಡೇ ಇತ್ತು ನಮ್ಮ ಟ್ರೆಜರಿ ನಿನ್ನೆ ಎರಡೂವರೆ ಸಾವಿರ ಫೆಬ್ರವರಿ ತಿಂಗಳದೂ ನನ್ನ ಖಾತೆಗೆ ಅಂದರೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಖಾತೆ ಹಣ ಬಂದಿದೆ ಸೊ ಏಪ್ರಿಲ್ ಎರಡನೇ ವಾರದಿಂದ ಫೆಬ್ರವರಿ ಮೇಡಮ್ ಕಾಂಗ್ರೆಸ್ನಲ್ಲಿ ಇನ್ನು ಫೈಟಿಂಗ್ ಇದೆ ಡಿ ಕೆ ಸಿ ವರ್ಸಸ್ ಸಿಂಧೂರ್ವ ಇನ್ನು ಫೈಟಿಂಗ್ ಶುರು ಆಗಿದೆ ಅದೇ ಕಾಂಗ್ರೆಸ್ಗೆ ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಆ ಭ್ರಷ್ಟಾಚಾರ ಹೆಚ್ಚಾಗಿದೆ ಅನ್ನೋ ಒಂದು ಕೂಡ ಮಾಡಬೇಕು ಅವ್ರ ಬಗ್ಗೆ ಏನು ನಾನು ಮಾತನಾಡಲಿಕ್ಕೆ ಬಯಸಲ್ಲ ನೀವು ಕೂಡ ಅದನ್ನು ಜಾಸ್ತಿ ತೋರಿಸೋದು ಬಿಟ್ಟು ಲಕ್ಷ್ಮೀ ತೆಗೆದು ಹೋಗಲಿ ಅಣ್ಣವರು ಮುಖ್ಯಮಂತ್ರಿ ನೋಡಿ ನಾನು ಏನು ಮಾತಾಡಿದ್ದೀನಿ ಏನು ಮಾತಾಡಿದ್ದೀನಿ ಅವ್ರ ಬಗ್ಗೆ ನಾವು ತೆಗೆದ್ ನೋಡಿ ನೀವು ಏನು ಪ್ರಶ್ನೆ ಕೇಳಿದ್ರಿ ಯಡಿಯೂರಪ್ಪ ಅವರು ಸಿದ್ದರಾಮಯ್ಯನವರು ಒಳ ಒಪ್ಪಂದ ಅಂದಿದ್ದಾರೆ ಅಂತ ಕೇಳಿದ್ರಿ ಯತ್ನಾಳ್ ಅವರು ಅದಕ್ಕೆ ಅವ್ರ ತಲೆಗೆ ನಾಲ್ಗೆ ಕನೆಕ್ಷನ್ ತಪ್ಪಿದೆ ಆ ರೀತಿ ಏನಿಲ್ಲ ಅಂತ ನಾನು ಇದನ್ನ ಬಿಟ್ಟರೆ ಇನ್ನೇನು ಮಾತಾಡಿದ್ದೀನಿ ಅವ್ರು ನಮ್ಮ ಸಮಾಜದ ಮುಖಂಡರು ಅಂತಲೇ ಹೇಳಿದ್ದೀನಿ ಅವ್ರ ಬಗ್ಗೆ ಗೌರವ ಇದೆ ಅಂತಲೇ ಹೇಳಿದ್ದೀನಿ ಅವ್ರು ಬೇಗ ಆದಷ್ಟು ಬೇಗ ಹೊಸ ಪಕ್ಷ ಕಟ್ಟಲಿ ಅಂತಲೂ ಹೇಳಿದ್ದೀನಿ ಆ ಹೊಸ ಪಕ್ಷಕ್ಕೆ ಶುಭವನ್ನು ಕೂಡ ಹಾರೈಸಿದ್ರು ಕಾಂಗ್ರೆಸ್ ಮುಸ್ಲಿಮರ ಪಕ್ಷ ಸತ್ರು ಈ ಜನ್ಮ ಎಲ್ಲ ಮುಂದಿನ ಜನ್ಮ ನಾಡನ್ ಮುಸ್ಲಿಮರ ಪಕ್ಷ ಅನ್ನೋದನ್ನ ನೋಡಿ ಸರ್ವ ಜನಾಂಗದ ಶಾಂತಿಯ ತೋಟ ನಾವು ಸೆಕ್ಯುಲರ್ ಪಾರ್ಟಿ ನಾವು ಬರೀ ಒಂದು